ನೋಡಿದೆಯೇ ರಾಧಾ, ಈ ಬಡಪಾಯಿ ಆನಂದನ ಬಾಳು ಬಂಡಿಯನ್ನು? ಶ್ರೀಮಂತರ ಮಗಳಾದ ನೀನು ಯಾವುದಾದರೂ ಶ್ರೀಮಂತನ ವರನೊಂದಿಗೆ ಮದುವೆಯಾಗಿ ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆಯಬೇಕಾದ ನೀನು ಇಂದು ಈ ಬಡ ರೈತನ ಕೈ ಹಿಡಿದು ಪ್ರತಿದಿನ ಕಲ್ಲು ಮುಳ್ಳು ತುಳಿಯುತ್ತಾ ಬದುಕುವುದು ಹೇಗೆ ಬೇಕಾಯಿತೇ ನಿನಗೆ?
ಸ್ವಾಮಿ, ಬಡವರ ಮನೆಯ ಅಂಬಲಿ ಶ್ರೀಮಂತರ ಮನೆಯ ಮೃಷ್ಟಾನ್ನಕ್ಕಿಂತಲೂ ಮಿಗಿಲು ಸ್ವಾಮಿ. ಸ್ವಾಮಿ, ರೇಣುಕರಾಜನ ಮಗಳು ರೇಣುಕೆ ರಾಜಕುಮಾರಿಯಾಗರು ಆದ್ರೂ ಕೂಡ ಒಬ್ಬ ಸನ್ಯಾಸಿಯಾದ ಜಮದಗ್ನಿಯ ಕೈ ಹಿಡಿದು ಅವನ ಜೊತೆ ಬಾಳಿಲ್ವೇ ಸ್ವಾಮಿ?
ರಾಧಾ, ಅವರು ದೇವದೂತರು. ಅಂತ ಮಹಾಮಹಿಮರೊಂದಿಗೆ ನಮ್ಮನ್ನು ಹೋಲಿಸಬಾರದು ರಾಧಾ, ನಮ್ಮನ್ನು ಹೋಲಿಸಬಾರದು.
ಸ್ವಾಮಿ, ದೇವರ ದೇವರಾದ ಪರಶಿವನ ಆತ್ಮಲಿಂಗ ಮನೆ ಧರೆಗೆ ತಂದ ಆ ಲಂಕಾಧಿಪತಿ ರಾವಣ ಒಬ್ಬ ನರನಲ್ವೇ ಸ್ವಾಮಿ? ನೋಡಿ, ಅವನ ಕುಂಬಾರನಾದ್ರೂ ಅವರ ಮನೆಯ ಸೇವಕನಾಗಿ ಸೇವಕೆ ಮಾಡ್ಲಿಲ್ವೇ ಜಗದೋದರಕನದ ಆ ಪಾಂಡುರಂಗ ಸ್ವಾಮಿ? ಅಷ್ಟೇ ಅಲ್ಲ, ಹುಚ್ಚನಾದ ಭರಮರೆಡ್ಡಿಗೆ ಮಲ್ಲಿಕಾರ್ಜುನನ ದರ್ಶನ ಮಾಡಿಸಿಲ್ವೇ ಆ ಹೇಮರೆಡ್ಡಿ ಮಲ್ಲಮ್ಮ ಸ್ವಾಮಿ? ಒಂದಲ್ಲ ಒಂದು ದಿನ ನಮ್ಗೆ ಆ ಆ ಕಾಲ ಬಂದೇ ಬರುತ್ತೆ ಸ್ವಾಮಿ, ಬಂದೇ ಬರುತ್ತೆ.
ಎಂಥ ಮುತ್ತಿನಂತ ಮಡದಿಯೇ ನೀನು! ನಿನ್ನಂಥ ಸದ್ಗುಣ ಹೊಂದಿದ ಮಡದಿಯನ್ನು ಪಡೆದ ನಾನೇ ಭಾಗ್ಯವಂತ.
ಸ್ವಾಮಿ, ನೀವು ವಿದ್ಯಾವಂತನಾದ್ರು ನೌಕರಿಯ ಆಸೆಯನ್ನು ಬಿಟ್ಟು ಭೂತಾಯಿಯ ಮಡಿಲ ಸೇವೆ ಮಾಡಿ ಜಗತ್ತಿಗೆ ಅನ್ನ ನೀಡುವ ಅನ್ನದಾತನ ಕೈ ಹಿಡಿದ ನಿಜವಾಗ್ಲೂ ನಾನು ಭಾಗ್ಯವಂತೆ ಸ್ವಾಮಿ, ಭಾಗ್ಯವಂತೆ ಸ್ವಾಮಿ. ನಾವು ಬಂದು ತುಂಬಾ ಹೊತ್ತಾಯ್ತು, ಬನ್ನಿ ಸ್ವಾಮಿ ಹೋಗೋಣ.
ರಾಧಾ, ಅದು ಏಕೋ ಇಂದು ಕೆಲಸಕ್ಕೆ ಹೋಗೋಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಮುದ್ದಾದ ನಿನ್ನ ಮುಖ ನೋಡುತ್ತಾ ನಿಂತೇ ಬಿಡಬೇಕೆನಿಸುತ್ತದೆ. ಬಹುದಿನಗಳಿಂದ ನಿನ್ನ ಕಂಠದಿಂದ ಪದ ಕೇಳೇ ಇಲ್ಲ. ಇಂದು ನುಡಿಸು ಒಂದು ಪದವನ್ನು.
ಯಾಕೆ ಸ್ವಾಮಿ, ಎಂದು ಬರಲಾರದ ಈ ಪದ ಕೇಳ್ಬೇಕೆನ್ನುವ ಮನಸ್ಸು ಇವತ್ತು ಬಂದಿದ್ದೇನೋ ನನ್ನ ರಾಯರಿಗೆ. ಸ್ವಾಮಿ, ಮೊದಲು ಕೆಲಸ, ಆಮೇಲೆ ಹಾಡು ಸ್ವಾಮಿ.
ಸುಂದರವಾದ ಸುಮಧುರವಾದ ನನ್ನ ಚೆಲುವಿ, ಸ್ವರದಿಂದ ಬರುವ ಗಾನ ಸವಿಯದೆ ಸರಿಯಲಾರೆ. ಬೇಗ ಸುರಿಸುವ ಒಂದು ಹೃದಯ ಮೀಟಿಸುವ ಗಾಯನ.
ಸ್ವಾಮಿ, ನಿಮ್ಮ ಇಷ್ಟಕ್ಕೆ ನಾನು ಯಾವತ್ತೂ ವಿರೋಧ ಮಾಡೋದಿಲ್ಲ. ಆಯ್ತು ಸ್ವಾಮಿ, ನಿಮ್ಮ ಇಷ್ಟದಂತೆ ಆಗ್ಲಿ ಸ್ವಾಮಿ.
ನನ್ನ ಬಾರಿ ನನ್ನ ಚೆಲುವೆ ಬಳಿ ಮಾಡೆ ಬಳಿ ಬಂದು ಸಿಹಿಮತೇಡು ಸಿಹಿಮುತ್ತಿನ ಕಾಣಿಕೆ ಓ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ ಗೋಪಾಲನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಗೋಪಾಲನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ಗೋಪಾಲನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಗೋಪಾಲನ ಸನಿಹಕ್ಕೆ.
ಬಾರೆ ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ಬೇಕು.
ಐಸ ಐಸ.
ಹೇಳು ಹೇಳು. ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ. ಸಾರಾಯಿ ಸೀಸೆಯಲಿ ಲಲದೇವ ಕಾಣುವನು, ಉಸಿರಾಟಕ್ಕೆ ನಿಜವಾಗುತ್ತ ಲಲದೇವ ಹೇರಿದಳು, ನಿಜವಾಗುತ್ತ ಲಲದೇವಲಿ ನನ್ನ ಜೀವ ಹೀರಿದಳು. ಆಹಾ ಆಹಾ
ಅಮ್ಮ ಸುರಾದೇವಿ, ಎಷ್ಟೊಂದು ಜನರ ಚಿಂತೆ ಬಿಡಿಸುವೆ ತಾಯಿ ನೀನು. ನಿನಗೆ ಈ ಅಜಯನ ಕೋಟಿ ಕೋಟಿ ನಮನಗಳು ತಾಯಿ, ನಮನಗಳು.
ಅಜಯ್, ಅಜಯ್, ಏನಪ್ಪ ಇದೆಯಲ್ಲ?
ಶಟಪ್! ಯಾವನೋ ಇವನು ಮೂರ್ಖ. ಈ ಅಗರ್ಭ ಶ್ರೀಮಂತನಿಗೆ ಒಂಟಕ್ಷರದಿಂದ ಅಜಯ್ ಎಂದು ಕೂಗುವನು.
ಅಜಯ್, ನಾನು ಕಣೋ ನಿನ್ನಣ್ಣ ಆನಂದ ಕಣೋ, ಆನಂದ.
ಅಣ್ಣ ಯಾರು ನನ್ನಣ್ಣ? ನೋ, ನನಗೆ ಯಾವ ಅಣ್ಣ ತಂಗಿಯರು ಯಾರು ಇಲ್ಲ. ಅವರೆಂದೂ ಅಡ್ನಾಡಿಗಳಾಗಿ ಮನೆ ಬಿಟ್ಟು ಹೋಗಿದ್ದಾರೆ. ನನಗೀಗ ಅಣ್ಣ ತಂಗಿ ಬಂಧು ಬಳಗ ಎಲ್ಲವೂ ಈ ಸುರಾದೇವಿಯೇ.
ಬೇಡಪ್ಪ ಅಜಯ್, ಹಾಗೆಲ್ಲ ಮಾತನಾಡ್ಬೇಡು. ಬಾರೋ ಮನೆಗೆ ಹೋಗೋಣ.
ಮನೆ ಯಾರದು ಮನೆ? ಏ ಪಾಪಿ, ಮತ್ತೊಂದು ಸಲ ನಿನ್ನ ನಾಲಿಗೆಯಿಂದ ಅಜಯ್ ಎಂಬ ಶಬ್ದ ಬಂದರೆ ನಿನ್ನ ನಾಲಿಗೆಯನ್ನೇ ಕತ್ತರಿಸಿ ಬಿಟ್ಟೇನು. ಸರಿ ಆಚೆ ದೂರ. ಹಾಲು ಕೊಟ್ಟು ಬೆಳೆಸಿದವರಿಗೆ ಹಾಲ ಹಾಲ ಉಳಿಸಿದ ವಿಷ ಸರ್ಪ ನೀನು. ದೇವರಂತ ತಂದೆಗೆ ದ್ರೋಹ ಬಗೆದ ದ್ರೋಹಿ ನೀನು.
ಮೈದುನ, ಬೇಡಪ್ಪ ಮೈದುನ, ಬೇಡ. ದಯವಿಟ್ಟು ದಯವಿಟ್ಟು ಈ ರೀತಿ ಮಾತಾಡ್ಬೇಡಪ್ಪ. ನೋಡು, ನಿನ್ನ ಅಕ್ಕ ತಂಗಿಯರು ಯಾವುದೇ ತಪ್ಪು ಮಾಡಿಲ್ಲಪ್ಪ, ಯಾವುದೇ ತಪ್ಪನ್ನು ಮಾಡಿಲ್ಲ. ಅದೆಲ್ಲ ಆ ಕಾಂತರಾಜನ ಮೋಸದ ಕೆಲಸಪ್ಪ, ಮೋಸದ ಕೆಲಸ.
ದೂರ ಸರಿ ಮಾನಗೆಟ್ಟ ಹೆಣ್ಣೆ, ಮತ್ತೊಂದು ಸಲ ನನ್ನ ದೇವರಂತಿರುವ ಆತ್ಮೀಯ ಮಿತ್ರನಿಗೆ ಪಾಪಿ ಎಂದು ಬೊಗಳಿದರೆ ನಿನ್ನ ಜೀವನವನ್ನೇ ಹಾಳಾಗುವಂತೆ ಮಾಡೇನು, ಎಚ್ಚರ. ಅಂದು ನನ್ನ ಆತ್ಮೀಯ ಮಿತ್ರ ಬರೆದಿದ್ದರೆ ಈ ಮನೆ ಮುರುಕನಿಂದ ಈಗಾಗಲೇ ನನ್ನ ಮನೆ ಬೀದಿಗೆ ಬರುತ್ತಿತ್ತು. ಥು, ಹೊಲಸು ನಾಯಿಗಳ, ನಿಮ್ಮೊಂದಿಗೆ ಮಾತನಾಡುತ್ತಾ ನಿಂತರೆ ಕ್ಲಬ್ಬಿನಲ್ಲಿ ನನ್ನ ಮಿತ್ರ ನನಗಾಗಿ ಕಾಯ್ದು ಬೇಜಾರಾಗುತ್ತಾನೆ. ನಾ ಇನ್ನು ಬರ್ತೀನಿ.
ಅಜಯ್,
ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವನು, ಉಸಿರಾಡುತ್ತ ವಿಷವಾಗುತ್ತ ನನ್ನ ದೇಹ ಸೇರಿದಳು ಉಸಿರಾಟಕ್ಕೆ.
ಅಜಯ್, ಅಜಯ್,
ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ
ಸಮಾಧಾನ ಸಮಾಧಾನ ಮಾಡಿಕೊಳ್ಳಲು ಈ ಆನಂದನ ಹೃದಯದಲ್ಲಿ ಜಾಗವೇ ಇಲ್ಲ ರಾಧಾ, ಜಾಗವೇ ಇಲ್ಲ. ಕುಡಿಯುವ ರಕ್ತ ಕಣ್ಣು ಕೂಡ ಹಾಯಿಸಿ ನೋಡದ ನನ್ನ ತಮ್ಮ ಈಗ ಕುಡಿತದ ದಾಸನಾಗಿ ಬಿಟ್ಟಿದ್ದಾನೆ ರಾಧಾ, ಕುಡಿತದ ದಾಸನಾಗಿ ಬಿಟ್ಟಿದ್ದ.
ಸ್ವಾಮಿ. ನೋಡಿ, ಆ ದೇವರು ಕಷ್ಟ ಕೊಡೋದು ಬಡವರಿಗೆ ಅಂತ ಕಾಣುತ್ತೆ ಸ್ವಾಮಿ, ಬಡವರಿಗೆ ಅಂತ ಕಾಣುತ್ತೆ ಸ್ವಾಮಿ. ನೀವು ಕೆಲಸಕ್ಕೆ ಹೋಗೋದು ಬೇಡ, ಯಾಕಂದ್ರೆ ನಾಳೆ ಸುಮಾಳ ಹುಟ್ಟಿದ ಹಬ್ಬ ಇದೆ. ನೀವು ಸಾಹುಕಾರ ಹತ್ರ ಹೋಗಿ ರೂಪಾಯಿ ಕಾಣಿಕೆ ತಂದು ಅವಳಿಗೆ ಸೀರೆಯನ್ನು ತೆಗೆದುಕೊಂಡು ಬರೋಣ ಸ್ವಾಮಿ, ಹೋಗೋಣ ಬನ್ನಿ.
ಅಯ್ಯೋ ದೇವರೇ, ತಂಗಿ ಹುಟ್ಟು ಹಬ್ಬದ ದಿನವೂ ಕೂಡ ಮರೆತು ಹೋಗುವಂತೆ ಮಾಡಿದೀಯಾ. ಪ್ರತಿ ವರ್ಷ ತನ್ನ ಹುಟ್ಟು ಹಬ್ಬದ ದಿವಸ ತಂದೆ ಎದುರಿನಲ್ಲಿ ನಿಂತುಕೊಂಡು ಎಲ್ಲಾ ಬಡವರಿಗೆ ತನ್ನ ಕೈಯಾರೆ ಬಟ್ಟೆ ಕಾಣಿಕೆ ನೀಡುತ್ತಿದ್ದರೆ, ಇಂದು ಅಂತ ತಂಗಿ ಹುಟ್ಟು ಹಬ್ಬದ ಕಾಣಿಕೆ ತರಲು ನಾನು ಮತ್ತೊಬ್ಬರ ಬಳಿಯಲ್ಲಿ ಕೈ ಒಡ್ಡುವಂತಾಯ್ತೇನೆ ರಾಧಾ, ಮತ್ತೊಬ್ಬರ ಬಳಿಯಲ್ಲಿ ಕೈ ಒಡ್ಡುವಂತಾಯ್ತೇನೆ. ನಡಿಯೇ ರಾಧಾ, ನನ್ನ ತಂಗಿ ತವರ ಮನೆಯ ಹುಡುಗರಿಗಾಗಿ ದಾರಿ ಕಾಯುತ್ತಿರಬಹುದು. ಈ ಸಲ ನೀನೇ ಹೋಗಿ ತವರ ಮನೆ ಹುಡುಗರಿಗೆ ಕೊಟ್ಟು ಬರುವಂತೆ. ಒಂದು ವೇಳೆ ನನ್ನನ್ನು ನನ್ನ ಸುಮ ಈ ಸ್ಥಿತಿಯಲ್ಲಿ ನೋಡಿದರೆ ತನ್ನ ಉಸಿರನ್ನೇ ಬಿಡುವಳು ರಾಧಾ, ತನ್ನ ಉಸಿರನ್ನೇ ಬಿಡುವಳು ರಾಧಾ. ನನ್ನ ತಂಗಿ ಸುಮಾಳಗೆ ಏನಾರದು ಏನಾದರೂ ಆದರೆ ಈ ಆನಂದ ಜೀವಂತವಾಗಿ ಬದುಕುವುದಿಲ್ಲ ರಾಧಾ, ಜೀವಂತವಾಗಿ ಬದುಕುವುದಿಲ್ಲ.
ಸ್ವಾಮಿ, ಅಣ್ಣ ತಂಗಿಯರ ಬಾಂಧವ್ಯ ಹೇಗಿದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಸ್ವಾಮಿ. ನೋಡಿ, ನಾನೇ ಹೋಗಿ ಸುಮಾಳಿಗೆ ಕಾಣಿಕೆಯನ್ನ ಕೊಟ್ಟು ಬರುವೆ ಸ್ವಾಮಿ, ಕೊಟ್ಟು ಬರ್ತೇನೆ.
ಎಂಥ ಮುತ್ತಿನಂತ ಮಡದಿಯೇ ನೀನು! ನಿನ್ನಂತ ನನ್ನ ತಂಗಿಗೆ ತಾಯಿ ಪ್ರೀತಿಯು ದೊರೆಯದಿದ್ದರು ತಾಯಿಯನ್ನು ಮರೆಸುವಂತ ಪ್ರೀತಿ ಹತ್ತಿಗೆ ದೊರೆತೆಯಲ್ಲ, ಅಷ್ಟೇ ಸಂತೋಷ ರಾಧಾ, ಅಷ್ಟೇ ಸಂತೋಷ. ನಡಿ ರಾಧಾ, ಹೋಗೋಣ ಬೇಗ.
ಬನ್ನಿ ಬನ್ನಿ ಸ್ವಾಮಿ.